ಸದ್ಯಕ್ಕೆ ಓಕೆ, ಈ ಸದ್ಯಕ್ಕೆ ಹೇಳಬೇಕಂದ್ರೆ ಸಿನಿಮಾ ರಿಲೀಸ್ ಹಂತದಲ್ಲಿದೆ.
ಹಾಂ,
ಹಾಗಾಗಿ ಎಲ್ರಿಗೂ ಹೇಗೆ ಯಾವ ಥರ ಇರುತ್ತೆ ಸಿಚುವೇಶನ್ ಅದೇ ಥರ ನಮಗೂ ಇದೆ ಕೂಡ. ಬಟ್ ಇದೇ ಜನವರಿ ತರ್ಟಿ ಫಸ್ಟ್ ಜನ ಹೇಗೆ ನಮ್ಮ ಸಿನಿಮಾನ ತಗೊತಾರೆ ಅನ್ನೋದು ಸ್ವಲ್ಪ ಭಯ ಇದೆ. ಯಾಕೆಂದರೆ ನಮ್ಮ ಈಗಿನ ಸಿನಿಮಾ ಬಂದುಬಿಟ್ಟು ಆಫ್ಟ್ರು ಅಂದರೆ hundred years B before cinema ಅಂತಾರೆ,
thousand years ಅಂತಿದ್ರಲ್ಲ
ಹೌದು ಹೌದು ಸರ್, ಅಂದರೆ twelfth century sir, twelfth century.
ಅಂದರೆ ಹಿಂದಿಲ್ದು Thousand century ಭಯ ಇದೆ.
Twelfth century.
ಅದು ಬಿಟ್ಟರೆ ಜನ ಒಂದ್ಸರಿ ರಿಯಾಕ್ಟ್ ಆದರೆ ಬಟ್ ಜನಗೆ ಇಷ್ಟ ಆಗುವಂಥ ಸಿನಿಮಾ ಮಾಡಿದ್ದೀವಿ ಅಂತ ಒಂದು ಖುಷಿ ಇದೆ. ಅದರಲ್ಲಿ ನಮ್ಮ ಹುಬ್ಬಳ್ಳಿ ಅಂದರೆ ನಮ್ಮ ಉತ್ತರ ಕನ್ನಡ ಭಾಷೆ ಇದೆ, ಅದರಲ್ಲೊಂದು ನಮಗೆ ಏನಪ್ಪ ಅಂದರೆ ನಂಬಿಕೆ ಇದೆ, ನಮ್ಮ ಜನ ಇಷ್ಟಪಟ್ಟೇ ಪಡ್ತಾರೆ ಅಂತೇಳಿ. ಅದು ಒಂದು ಬಿಟ್ಟರೆ ಬೇರೆ
ಸರ್, ಹೇಳಿ.
ಅದೇ ಸರ್, ಅಂದರೆ ಮಾಮೂಲಿಯಾಗಿ ಜನರಿಗೆ ನಾವು ಹೆಂಗೆ ತಲುಪ್ತೀವಿ ಅನ್ನೋದ್ರ ಬಗ್ಗೆ, ಅಂದರೆ ಈಗ ಕಮರ್ಷಿಯಲ್ ಆಗಿ ಕೆಲವೊಂದಿಷ್ಟು ಪಬ್ಲಿಸಿಟಿ ಆಗಲಿ ಅದಾಗಲಿ ದೊಡ್ಡ ದೊಡ್ಡ ಸಿನಿಮಾಗಳ ಅಬ್ಬರಗಳ ಮಧ್ಯೆ ನಮ್ಮಲ್ಲಿರೋ ಎಷ್ಟಾಗುತ್ತೆ ಅಷ್ಟು ಆ ಪಬ್ಲಿಸಿಟಿ ಮಾಡಿ ನಾವು ಜನರಿಗೆ ಎಷ್ಟು ತಲುಪಕ್ಕೆ ಸಾಧ್ಯ ಆ ಕೆಲಸ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಕೂಡ ಒಂದೊಂದು ಕೆಲಸ ನಿರ್ವಹಿಸ್ಕೊಂಡು ಮಾಡ್ತಾ ಇರೋದ್ರಿಂದ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಜನರಿಗೆ ತಲುಪೋ ಕಾರ್ಯ ಮಾಡ್ತಾ ಇದ್ದೀವಿ. ಈಗ ಈಗ ಕೂಡ ಈಗ ನಿಮ್ಮ ಮೂಲಕನೂ ಅದೇ ಕೆಲಸನೇ ಮಾಡ್ತಾ ಇದ್ದೀವಿ. ಬಟ್ ಒಂದು ಆತಂಕ ಇದ್ದೇ ಇರುತ್ತೆ. ಮ ಈಗ ನಿಮಗೆ ಗೊತ್ತಲ್ವ, ನನಗಂತೂ ಈ ಇನ್ನೇನು ಪೇನ್ ಆಗ್ತಿರೋ ಗರ್ಭಿಣಿಗೆ ಆಗ್ತಾ ಇರುತ್ತಲ್ಲ, ಖಂಡಿತವಾಗ್ಲೂ ಆ ಫೀಲ್ ಆಗಿದೆ.
ಓಕೆ ಓಕೆ ಸರ್, ಇದು ಅಂದ್ರೆ ಈಗ ಹೇಳಿದ್ರಲ್ಲ ಸಾವಿರ ವರ್ಷಗಳ ಹಿಂದಿನ ಕತೆ ಅಂತ. ಸೊ ಇದಕ್ಕೆಲ್ಲ ಎಕ್ವಿಪ್ಮೆಂಟ್ಸ್ ಆಗಲಿ, ಸೊ ಅಂದ್ರೆ ಅದು ಆ ಥರ ಕಾಣಿಸ್ಬೇಕು.
ಹ್ಞೂ
ಒಂದು ಪ್ಲೇಸ್ ಅಂತ ತಗೊಂಡ್ರೆ ಪ್ರತಿಯೊಂದನ್ನು ವರ್ಕ್ ಮಾಡಿ ಡೀಟೇಲಿಂಗ್ ಅಲ್ಲಿ ಮಾಡಬೇಕು. ನಿಮ್ಗದ್ ಪ್ರೆಷರ್ ಆಯ್ತಾ ಅಂತ ಆಸ್ ಎ ಪ್ರೊಡ್ಯೂಸರ್ ಆಗಿ ಅದನ್ನೆಲ್ಲ ಹೊಂದ್ಸೋದು, ಅದನ್ನೆಲ್ಲ ಕೊಡೋದು, ಸೊ ಹೆಂಗಿತ್ತು ಅಂತ ಅದೆಲ್ಲ?
ಇಲ್ಲ, ನಮಗೆ ಪ್ರೆಷರ್ ಅಂತೇನಿಲ್ಲ ಸರ್. ಇದರಲ್ಲಿ ನಮ್ಮ ಆಟ ಇವರು ಲಕ್ಷ್ಮ ಲಕ್ಷ್ಮೀಕಾಂತ್ ಅಂತ ಇದ್ದಾರೆ, ಅವ್ರು ನಮ್ಮ ಈ
ಆರ್ಟ್ ಡೈರೆಕ್ಟ್ರು.
ಆರ್ಟ್
ಆರ್ಟ್ ಡೈರೆಕ್ಟ್ರು. ಅವ್ರು ನಾವೇನು ಕೇಳಿದ್ರು ಪ್ರತಿಯೊಂದೂ ಸರಿಯಾದ ಟೈಮಲ್ಲಿ ಕರೆಕ್ಟಾಗಿ ಒದಗಿಸಿಕೊಟ್ಟಿದ್ದಾರೆ. ಅಂದರೆ ನಾವು ಇವಾಗ ನಮಗೊಂದು ಹಳ್ಳಿ ಸೆಟಪ್ ಬೇಕು ಅಂತಂದರೆ ಅದೇ ಥರನೇ ರೆಡಿ ಮಾಡೋದಾಗಿರ್ಬೋದು, ಪ್ಲಸ್ ಅದೇ ಥರ ಸೆಟಪ್ ಹುಡ್ಕೊಂಡೋಗಿ ಅದನ್ನು ಅಪ್ರೋಚ್ ಮಾಡಿ ನಮ್ಗೆ ಅದೇ ಶೂಟಿಂಗ್ ಪ್ಲೇಸಿಗೆ ಅರೇಂಜ್ ಮಾಡಿಕೊಟ್ಟಿರೋದಾಗಿರ್ಬೋದು. ಪ್ರತಿಯೊಂದಕ್ಕೂ ಏನು ಪ್ರಾಬ್ಲಮ್ ಏನಾಗಿಲ್ಲ. ಬಟ್ ಇನ್ನೊಂದು ನನ್ನ ಬೆನಿಫಿಟ್ ಏನಂದರೆ, ನಾವು ಈ ಸಿನಿಮಾ ಬಂದು ನಮ್ಮ ಉತ್ತರ ಕರ್ನಾಟಕ, ಅದರಲ್ಲೂ ನಮಗೆ ಪ್ಲೇಸ್ಮೆಂಟ್ ಹುಡ್ಕೋಕ್ಕೆ ತುಂಬ ಕಷ್ಟ ಆಗಲಿಲ್ಲ. ಹಾಗಾಗಿ ನಮಗೇನು ಅಷ್ಟೊಂದು ದುಬಾರಿ ಅನ್ನಿಸ್ಲಿಲ್ಲ, ಸೆಟ್ ಆಗಿರ್ಬೋದು.
ನೀವು ಅನ್ಕೊಂಡಂಗೆ ಬಜೆಟ್ ಹೋಯ್ತಾ ಇಲ್ಲ ಅದನ್ನ ಜಾಸ್ತಿ ಆಯ್ತಾ ಹೇಗೆ?
ಇಲ್ಲ, ಬಜೆಟ್ ನಮ್ಗೆ ಸಿನಿಮಾ ಏನು ಕೇಳ್ತಿದೆ ಅದು ಪ್ರತಿಯೊಂದಕ್ಕೂ ಒದಗಿಸ್ಕೊಟ್ಟಿದ್ದೀವಿ. ಬಜೆಟ್ ಜಾಸ್ತಿ ಅನ್ನೋದಕ್ಕಿಲ್ಲ, ಬಟ್ ಪ್ರೇಕ್ಷಕರಿಗೆ ಇಷ್ಟ ಆಗಬೇಕು. ಇವಾಗ ನಾವು ಯಾವುದೇ ಒಂದು ಶೂಟ್ ಮಾಡಿದ್ರು ಕೂಡ ಆ ಸಿಚುವೇಶನ್ ಕರೆಕ್ಟಾಗಿದ್ದರೆ ಮಾತ್ರ ಜನ ಇಷ್ಟಪಡ್ತಾರೆ. ಇವಾಗ ನೋಡಿ, ನೀವು ಹಳ್ಳಿ ಸೋಡಿ ಹೋಗ್ಬಿಟ್ಟು ಸಿಟಿದು ಸೆಟ್ ಹಾಕಿದರೆ ಇಷ್ಟ ಆಗಲ್ಲ ಜನಗಳಿಗೆ. ಅದೇ ಥರ ನಮ್ಮ ಸಿನಿಮಾಗೆ ಏನು ಬೇಕು ಅದೇ ಥರನೇ ಸೆಟ್ ಹಾಕಿ ನಾವು ಶೂಟ್ ಮಾಡಿದ್ದೀವಿ. ಬಟ್ ಜನಗಳಿಗೆ ಮಾತ್ರ ಕಣ್ಣಿಗೆ ಮಾತ್ರ ಮುದ ಕೊಟ್ಟೆ ಕೊಡುತ್ತೆ, ಅದು ಮಾತ್ರ ಹೇಳಬಲ್ಲೆ.
ಓಕೆ ಸರ್, ಈ ಥರ ಒಂದು ಕಾನ್ಸೆಪ್ಟು ನಾನು ಕಮ್ಮಿ ನೋಡೋದು ನಮ್ಮ ಕನ್ನಡದಲ್ಲಿ.
ಹಾಂ ಸರ್.
ಸೊ ನೀವು ಅದಕ್ಕೆ ಕೈ ಹಾಕಿದ್ದೀರಾ, ಸ್ವಲ್ಪ ರಿಸ್ಕ್ ಅಂತ ಅನ್ನಿಸ್ತಾ ಹೇಗೆ ಅಂತ, ಅದನ್ನ ಹೆಂಗ್ ತಗೊಂಡ್ರಿ ಜನ ತಲುಪುತ್ತಾ?
ಹಾಂ, ಇಲ್ಲ, ಅದು ಕ
ಮೈನ್ ಪಾಯಿಂಟ್ ಅದೇ ಫಸ್ಟು.
ಅದೇ ಡೌಟ್ ಇದೆ ಸರ್ ನಮಗೂ, ಇಲ್ಲ ಅಂತ ಹೇಳಲ್ಲ.
ಅದು ಮೇನ್.
ಅದೇ ಆ ಸಿನಿಮಾ ಕತೆ ಮಾಡಬೇಕಾದ್ರೆ ಅದನ್ನು ಬರ್ದಾಗ್ಲೇ ಅದನ್ನು ನಾನು ಮಾಡ್ತೀನಿ ಅಂತ ಹೊರಟಾಗ, ಅಂದರೆ ನನ್ನ ಸಹ ನಿರ್ದೇಶಕ ಒಬ್ಬರಿದ್ದಾರೆ ರಾಜಶೇಖರ್ ಆಚಾರ್ ಅಂತೇಳಿ, ಅವ್ರು ಅದನ್ನೇ ಹೇಳ್ತಿರೋದು, ಇವಾಗಲೇ ಯಾಕೆ ಇಂಥ ಕತೆಗಳನ್ನ ಫಸ್ಟ್ ಟೈಮೇ ಯಾಕೆ ನೀವು ಇದು ಮಾಡ್ತೀರಾ, ಫಸ್ಟ್ ನೀವು ನೀವು ಮುಂದೆ ಬಂದರೆ, ಅಂದರೆ ನಿಮ್ಮ ಹೆಸ್ರು ಫಸ್ಟ್ ಬಂದರೆ ಆಮೇಲೆ ನಿಮ್ಮಲ್ಲಿರೋ ಕತೆಗಳು ಮುಂದೆ ಹೋಗ್ತವೆ, ಯಾಕೆ ಈ ಥರದ ಕತೆಗಳನ್ನ ಮೊದಲೇ ಸೆಲೆಕ್ಟ್ ಮಾಡ್ತೀರಾ ಅಂತೇಳಿ ಇದು ಮಾಡಿದ್ರು. ತದನಂತರ ಏನಿಲ್ಲ, ನಾನೇ ಎಲ್ಲರೊಂದಿಗೆ ಮತ್ತು ಅವರೊಂದಿಗೇ ಎಲ್ಲರೊಂದಿಗೆ ಒಂದು ಟೀಮೊಂದಿಗೆ ಡಿಸ್ಕಷನ್ ಮಾಡಿದಾಗ, ಇರಲಿ ಬಿಡಿ ನಮ್ಮ ಅಂದರೆ ಆ್ಯಸ್ ಯೂಶುವಲ್ ಆಗಿ ಮತ್ತೆ ಸಿನಿಮಾ ಹಂಗಂಗೆ ಕೊಟ್ಕೊಂಡು ಹೋದರೆ ಒಂದು ಕ್ರೈಮ್ ಜಾನರ್ ಆಗಲಿ ಮತ್ತು ಇನ್ನೊಂದು ಯಾವುದೋ ರೀತಿನ ಪ ಅದೇ ಒಂದು ಪ್ಯಾಟ್ರನಲ್ಲಿ ದ್ವೇಷದ ಬಗ್ಗೆ ಒಂದು ಕತೆ ಮಾಡ್ಕೊಳ್ಳೋದು ಅಥವಾ ಇನ್ನೊಂದು ಯಾವುದೋ ಒಂದು ನಿಮಗೆ ಗೊತ್ತಿದೆಯಲ್ಲ ಆ ಥರದ್ದೊಂದು ಮಾಡ್ಕೊಂಡು ಹೋಗೋಕ್ಕಿಂತ ಈ ನನ್ನಲ್ಲಿರೋ ಇದೇ ಒಂದು ಕತೆನ ಫಸ್ಟ್ ನಾವು ಮಾಡಿಬಿಡೋಣ, ಅದು ಎಷ್ಟಾಗುತ್ತೆ ಅಷ್ಟು ಅಂತ ಹೇಳ್ಬಿಟ್ಟು ನಾಗಮಂಡಲನೇ ನಮಗೆ ಜಾಸ್ತಿ ಸ್ಫೂರ್ತಿ. ಆ ಈ ಸಿನಿಮಾಗೆ ಮಾತ್ರ ಆ ಸಿನಿಮಾನೇ ಸ್ಫೂರ್ತಿ ಆಗಿರೋದ್ರಿಂದ ನಮ್ಮ ಇಡೀ ಎಂಟೈರ್ ತಂಡಕ್ಕೆ ಆ ಸಿನಿಮಾ ಅಂದರೆ ಒಂದು ಒಳ್ಳೆ ಅದ್ರ ಮೇಲೆ ಒಂದು ಅಭಿಮಾನ ಇವಾಗಲೂ ಇದೆ, ಅದು ನೋಡಿದಾಗಿಂದನೂ. ಆ ಥರ ಒಂದು ಫ್ಲೇವರ್ ಕೊಟ್ಕೊಂಡು ಮಾಡೋಣ ಅಂತ ಅಂದ್ವಿ. ಅದು ಜನರಿಗೆ ತಲುಪ ತಲುಪೇ ತಲುಪುತ್ತೆ, ಒಂದು ನೀಟಾಗಿ ನಾವು ಕನ್ವೆ ಮಾಡಿದರೆ ತಲುಪುತ್ತೆ. ಅದನ್ನು ಮುಂದೆ ನೋಡ್ಕೊಳ್ಳೋಣ, ಫಸ್ಟು ಸ ಸಿನಿಮಾನ ಅಂದರೆ ಫಸ್ಟ್ ಕಾರ್ಯ ಮಾಡಿಬಿಡೋಣ, ಅದ್ರ ಫಲದ ಬಗ್ಗೆ ನೆಕ್ಸ್ಟೇ ಯೋಚನೆ ಮಾಡೋಣ, ಅದನ್ನ ಯೋಚನೆನೂ ಮಾಡೋದು ಬೇಡ ಕೆಲವೊಂದು ಸರಿ ಅನ್ನೋ ಮಟ್ಟಕ್ಕೆ ಯೋಚನೆ ಮಾಡಿ ಆ ಗೊಂದಲದಲ್ಲೇ ಸಿನಿಮಾನ ಮಾಡಿ ನಿಲ್ಸಿರೋದು ಸರ್.
ಓಕೆ, ಆ್ಯಂಡ್ ಈ ಒಂದು ಪ್ಲಾಟ್ ಇದೆಯಲ್ಲ ಸಿನಿಮಾದು, ಅದು ನಿಮ್ಮ ಮೈಂಡ್ ಸೆಟ್ಗೆ ಮುಂಚೆ ಹೆಂಗಿತ್ತು?
ಹಾಂ,
ಸೊ ಅದು ಅದ್ರ ಮೇಲೆ ನೀವು ರಿಸರ್ಚ್ ಮಾಡಿದ್ರಿ ಅಂತ ಏನಕ್ಕಂದ್ರೆ, ಈಗ ನೀವು ಒಂದು ಹೇಳಕ್ ಕೊಟ್ಟಿದ್ದೀರಲ್ಲ, ಅದನ್ನ ತುಂಬಾ ಜನ ಬೇರೆ ಬೇರೆ ತರ ತಗೋಬೋದು. ಮೈಂಡ್ ಸೆಟ್ ಒಬ್ಬೊಬ್ಬರದ್ದು ಒಂದೊಂದ್ ತರ ಇರುತ್ತೆ, ಅರ್ಥ ಮಾಡ್ಕೊಳ್ಳೋ ರೀತಿ.
ಹೌದು ಸರ್, ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಈಗ ನಾನೊಂಥರ ನೋಡ್ತೀನಿ, ಬೇರೆಯವ್ರೊಂಥರ ನೋಡ್ತಾರೆ. ಸೊ ಅದನ್ನೆಲ್ಲ ಹೆಂಗ್ ಬ್ಯಾಲೆನ್ಸ್ ಮಾಡ್ತಿದ್ದೀರಾ ಅಂತ.
ಅಂದರೆ ನನಗೂ ಅದು ಇತ್ತು ಚಿಕ್ಕಿದ್ರಿಂದನೂ ನನಗೆ ಇತ್ತು ಸ್ವರ್ಗ ನರಕ ಅನ್ನೋದೇನು ಆ ಕಾನ್ಸೆಪ್ಟ್ ಇದೆಯಲ್ಲ ಅದು ಅದು ಇತ್ತು. ಬಟ್ ಅದು ಈಗಲೂ ಕೂಡ ಕಟಾರು ವೀರ ಸುರ ಸುಂದರ ಹಂಗಿಲು ಸುದೀಪ್ ಸರ್ ವಾಯ್ಸ್ ಬರುತ್ತೆ ಅಲ್ಲಿ, ನಮ್ಮ ತಾತ ಮುತ್ತಾತ ಅವರ ಕಲ್ಪನೆ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಹಂಗಿದ್ರೆ ಅದು ಕಲ್ಪನೆನೇ ಇರ್ಬೋದಾ ಅಥವಾ ಅದು ಸತ್ಯ ಇರ್ಬೋದು, ಅದನ್ನು ಯಾರೂ ನೋಡಿಲ್ಲ ಅನ್ನೋದೊಂದಂತೂ ಅದು ಆ ಡೌಟ್ ಅಂತೂ ಇದ್ದೇ ಇತ್ತಲ್ಲ. ಈಗ ಅದು ಹಂಗಾಗಿ ಅವ್ರು ಹೇಳಿದ್ರು ಒಂದು ಕಲ್ಪನೆ, ಆದರೆ ಸ್ವರ್ಗ ನರಕ ಕಲ್ಪನೆ ಆದರೆ ನಿಜವಾಗ್ಲೂ ಏನಿರ್ಬೋದು ಅನ್ನೋದೊಂದು ಥಾಟ್ ಪ್ರೊಸೆಸ್ ಹಂಗೆ ಓಡ್ತಾ ಇತ್ತು ಸರ್. ಅದಕ್ಕೆಲ್ಲ ಕಾರಣ ಬಂದ್ಬಿಟ್ಟು ಆ ಚಿಕ್ಕ ವಯಸ್ಸಲ್ಲೇ ನಾವು ಫಸ್ಟು ಅಂದರೆ ನನ್ನ ನನ್ನ ಕಣ್ಣಿಗೆ ಕಂಡು ಫಸ್ಟ್ ಸಾವು ಬಂದ್ಬಿಟ್ಟೆ ನಮ್ಮ ಗೆಳೆಯನ ಸಾವು ಫಸ್ಟ್ ಕಂಡಿದ್ದು. ಅಂದರೆ ಅವ್ನು ಡೈಲಿ ಚಿಕ್ಕ ಇನ್ನು ನಾನು ಸ್ಕೂಲಿಗೆ ಹೋಗಿ ಬರ್ತಿದ್ದಂಗೆ ಅವ್ನು ಅಲ್ಲೇ ಇರ್ತಿದ್ದ. ನನ್ನನ್ನು ಕ ಅವ್ನು ಬರ್ತಾ ಇರಲಿಲ್ಲ ಸ್ಕೂಲ್ಗೆ, ಅಂದರೆ ಅವ್ನು ಪೂರ್ತಿ ಬಡವ್ರ ಮಗ ಅವನು ಎಸ್ಪೆಷಲಿ. ನಾನು ಸ್ಕೂಲಿಂದ ಆಚೆ ಬರ್ಬೇಕಾದ್ರೂ ನಾವು ಕಾಯ್ಕೊಂಡಿರ್ತಿದ್ದ. ಅಂಥ ಒಬ್ಬ ಹುಡುಗ ಏನಿಲ್ಲ, ಒಂದಿನ ಅವನಿಗೆ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ ಸತ್ತೋಗ್ಬಿಟ್ಟ. ವಾಪಸ್ ಅವ್ನು ಬರ್ತಾನೆ, ನಾನು ಬರ್ಬೇಕಾದ್ರೆ ನಂಗೆ ಮಿಸ್ ಆಗೋದು, ಅವ್ನು ಇಲ್ಲೆಲ್ಲ ಕಾಯ್ತಾ ಇದ್ದಾನಲ್ಲ ಅಂತಲೇ ಅನ್ಸೋದು. ಆ ಥರ ಎಲ್ಲ ಅನ್ಸೋಕೆ ಸ್ಟಾರ್ಟ್ ಆಯ್ತು. ಅಂದರೆ ಅವ್ನು ಎಲ್ಲಿ ಹೋಗಿರ್ಬೋದು ಅನ್ನೋದು, ಅಂದರೆ ಅವನು ಇಲ್ಲೇ ಎಲ್ಲ ಊರಿಗೆ ಹೋಗಿದ್ದಾನೇನೋ, ಜಾತ್ರೆಗೆ ಹೋಗಿದ್ದಾನೋ ಅನ್ನೋ ಫೀಲ್ ಸ್ಟಾರ್ಟ್ ಆಗಿತ್ತು. ತದನಂತರ ಹಂಗೆ ಪದೇ ಪದೇ ಸಾವುಗಳು, ಅಜ್ಜಿ ತಾತ ಯಾರೇ ಇರಲಿ ನನ್ನ ಸುತ್ತಮುತ್ತಲ ಸಾವುಗಳು ನೋಡ್ತಾ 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 ಅವಾಗ ನನಗೊಂದು ಅನಿಸಿದ್ದು ಒಂದೇನೆ, ಹೌದು, ಸತ್ತ ನಂತರ ಏನೋ ಒಂದು ಪಯಣ ಇದ್ದೇ ಇರುತ್ತಲ್ವಾ ಅನ್ನೋದು ಗೊತ್ತಾಯ್ತು. ಅದಕ್ಕೆ ಸ್ವರ್ಗ ನರಕ ಅಂತ ಹೇಳ್ತಾರೆ. ರಿಯಲ್ ಆಗಿ ಅದು ಹೇಗಿರ್ಬೋದು ಅಂತ ನಾವು ಹಂಗೆ ಅದು ಅದನ್ನೇ ಕೆಲಸ ಮಾಡ್ತಾ ಇರಲಿಲ್ಲ. ಅದು ಯಾವಾಗ ಯಾವಾಗ ಟೈಮ್ ಸಿಗ್ತಾಯಿತ್ತು, ಯಾವುದೋ ಒಂದು ನಾನು ಇನ್ನೊಂದು ಏನೋ ಓದೋಕೆ ಹೋದ್ರೆ ಮತ್ತೊಂದು ಯಾವುದೋ ಸಿಗೋದು. ಒಂದು ಜನಪದ ಬುಕ್ ಇದೆ, ಆ ಬುಕ್ಕಲ್ಲಿ ಕೂಡ ನನಗದು ಅದು ನನಗೆ ಜಾಸ್ತಿ ಇನ್ಸ್ಪಿರೇಷನ್ ಮಾಡ್ತು. ನಿಜ ಹೇಳಬೇಕು ಅಂದರೆ ಆ ಆಲೋಚನೆ ಬಂದಿರೋದು ಹಲವಾರು ಬುಕ್ಕುಗಳಿಂದ ನನಗೆ ಆ ಅದನ್ನು ಬಗೆಹರಿಸುವಂಥ ಪ್ರಯತ್ನ ಮಾಡಿದ್ದೀವಿ ಅಷ್ಟೇ. ಬಟ್ ಕೆಲವೊಂದು ಅದೇ ನಾನು ಇದನ್ನು ಸೈದ್ಧಾಂತಿಕ ಸಿನಿಮಾ, ಆಧ್ಯಾತ್ಮಿಕ ಮೂವಿ ಅಂತ ನಾನು ಹೇಳೋದೇ ಇಲ್ಲ. ಆಧ್ಯಾತ್ಮಿಕ ಮೂವಿ ಅಲ್ವೇ ಅಲ್ಲ ಅದು ನನ್ನ ಸಿನಿಮಾ, ಸೈದ್ಧಾಂತಿಕ ಸಿನಿಮಾ ಅಂತಲೇ ಹೇಳ್ತೀನಿ. ಯಾಕಂದರೆ ಆ ಒಂದಿಷ್ಟು ಅಂಶಗಳನ್ನ ಇಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಪುಸ್ತಕದ ಒಳಗಡೆ ಏನೇನಿದೆಯೋ ಅಷ್ಟು ಅಂಶಗಳನ್ನು ತಗೊಂಡು ಒಂದು ಚಿತ್ರವನ್ನು ನೀಟಾಗಿ ಕಟ್ಕೊಡೋ ಪ್ರಯತ್ನ ಮಾಡಿದ್ದೀನಿ. ಈಗಲೂ ನನಗೇನಿದೆ, ನಾನು ಹೇಳ್ದೇನಲ್ಲ ಆ ಪ್ರೊಸೆಸ್ ಕೂಡ ಅದು ನನ್ನ ಸಿದ್ಧಾಂತ. ಎಸ್ಪೆಷಲಿ ನಾನು ಈ ಥರನೇ ಇರ್ಬೋದಲ್ಲ ಅನ್ನೋದು ಒಂದು ಸಿದ್ಧಾಂತ ಅಷ್ಟೇ. ಬಟ್ ರಿಯಲಿ ಅದು ಹೇಗಿದೆ ಅಂತ ಕನ್ವೆ ಮಾಡಬೇಕು, ಅದಕ್ಕೆ ಒಂದು <laughs> ಮಾಡಬೇಕು ಅನ್ನೋದನ್ನು ನಾನು ಕ್ಲೈಮ್ಯಾಕ್ಸಲ್ಲಿ ಹೇಳೋ ಪ್ರಯತ್ನ ಮಾಡಿದ್ದೀನಿ. ನೀವುಗಳು ಕೂಡ ಅದನ್ನು ನೋಡಿದ ಮೇಲೆ ಹೇಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಸರ್, ಕಾಯ್ತಾ ಇದ್ದೀನಿ ಅದ್ರ ಅದ್ರ ರಿಯಾಕ್ಷನ್ ಹೇಗೆ ಸಿಗುತ್ತೆ ಅಂತ.
Okay, super. S, ಈಗ ನಿಮ್ಮಿಬ್ಬರ ಟರ್ನ್ ಚಿಕ್ಕದು ಗೇಮ್ ಡೈರೆಕ್ಟರ್ನ ಅದಕ್ಕೆ ಸೆಂಟರ್ ಕೂರಿಸ್ಕೊಂಡಿದ್ದೀವಿ ಈಗ ಈ ಕಡೆ. ಏನಂತ ಅಂದ್ರೆ ನಾರ್ಮಲ್ ಆಗಿ ಈಗ ಶೂಟಿಂಗ್ ಟೈಮಲ್ಲೇ ಆಗಿರ್ಬೋದು, ಡೈರೆಕ್ಟರ್ಸ್ ನಿಮ್ ಜೊತೆ ಹೆಂಗಿರ್ತಾರೆ ಅದನ್ನ ಉಲ್ಟಾ ಹೇಳ ಹೇಳ್ಬೇಕು, ಬಟ್ ಅವ್ರು ಕನ್ವೆ ಆಗ್ಬೇಕು. ಆಪೋಸಿಟ್ ಅಲ್ಲಿ ಹೇಳ್ಬೇಕು, ಕನ್ವೆ ಆಗ್ಬೇಕು. ಅವ್ರ ನಿಮ್ ಅವ್ರ ಮೇಲೆ ನಿಮ್ಗೆ ಕೋಪ ಇದ್ರು ಹೇಳ್ಬೋದು ಇಂಡೈರೆಕ್ಟ್ ಆಗಿ, ತುಂಬಾ ಪ್ರೀತಿ ಇದ್ರು ಹೇಳ್ಬೋದು ಇಂಡೈರೆಕ್ಟ್ ಆಗಿ, ಅವ್ರು ಕನ್ವೆ ಆಗ್ಬೇಕಷ್ಟೇ.
ಇಂಡೈರೆಕ್ಟ್ ಆಗಿ ಅಲ್ವಾ?
ಅಂದ್ರೆ ಉಲ್ಟಾ ಹೇಳ್ಬೇಕು, ಸುಳ್ಳು ಹೇಳ್ಬೇಕು ಅವ್ರು.
ನಮ್ಮ ಡೈರೆಕ್ಟ್ರು
ಡೈರೆಕ್ಟ್ರು
ಸೆಟ್ಟಲ್ಲಿ
ಸೆಟ್ಟಿಗೆ ತುಂಬ ಲೇಟಾಗಿ ಬರ್ತಾರೆ ಸರ್. ನಾವೆಲ್ಲರೂ ಬಂದ ಆದಮೇಲೆ ಸೆಟ್ಟಿಗೆ ಬರ್ತಾರೆ.
ಹ್ಮ್.
ಎಷ್ಟು ಅಂದರೆ ಇದು ಬೇಜಾರು ಮಾಡ್ಕೋಬೇಡಿ ಸರ್, ಬಟ್ ಆನ್ ಟೈಮ್ ಊಟ ಇರುತ್ತೆ ಸರ್ ನಮಗೆ ಸೆಟ್ಟಲ್ಲಿ.
ಓ
ಹ್ಞೂ
ಒಂದು ಪ್ಲಸ್ ಹೇಳಿದೆ, ಆನ್ ಟೈಮ್ ಊಟ ಇರುತ್ತೆ ಸೆಟ್ಟಿಗೆ. ನಾವೆಲ್ಲರೂ ಬರಕ್ಕೆ ಮುಂಚೆ ಅಲ್ಲ, ಇನ್ನು ಉಲ್ಟಾ ಹೆಂಗೆ ಹೇಳೋದು?
ಅದನ್ನೇ ಹೇಳ್ತಾ ಇದ್ರೆ ಮತ್ತೆ ಇನ್ನೇನು ಹೇಳ್ತಾರೆ.
ಕರೆಕ್ಟಾಗಿದೆ, ಹೇಳಿ ಹೇಳಿ ಹೇಳಿ, ಕರೆಕ್ಟಾಗಿ ಕರೆಕ್ಟಾಗಿದೆ ಹೇಳಿ.
ಹಾಂ, ಕರೆಕ್ಟಾಗಿ ಹೇಳ್ದಲ್ಲ, ಹಾಂ ಅದೇ ಹೇಳಿದೆ. ನೆಕ್ಸ್ಟ್ ನೀವು ಹೇಳಿ ಸರ್, ನಾನು ಕನ್ಫ್ಯೂಸ್ ಆಗ್ಬಿಟ್ಟು ಏನೇನೋ ಹೇಳ್ಬಿಡ್ತೀನಿ.
ಮತ್ತು ಏನಂದರೆ ಎಷ್ಟು ಟೇಕ್ ತೊಗೊಂಡ್ರು ಬೈಯೋದೇ ಇಲ್ಲ ಸರ್. ಆ ಪ್ರೀತಿ ವಿಶ್ವಾಸ ಅದು ಎಷ್ಟು ಯಾವ ಮಟ್ಟಕ್ಕೆ ಇರ್ತದೆ ಅಂದರೆ ನಗ್ತಾನೇ ಇರ್ತಾರೆ. ಆಚೆ ಒಂದು ಐದು ನಿಮಿಷ ಹೋಗ್ಬಿಟ್ಟು ಬರ್ತಾರೆ, ನಗ್ತಾನೆ ಇರ್ತಾರೆ. ಮತ್ತೆ ಆ ಥರ ಎಷ್ಟೇ ಡೈಲಾಗ್ ಹೇಳ್ದೆ ಹೋದ್ರೂ ಪರವಾಗಿಲ್ಲ, ಆವತ್ತಿನ ದಿವಸ ಶೂಟಿಂಗ್ ಆಗದಿದ್ರು ಪರವಾಗಿಲ್ಲ, ಏನು ಹೇಳಲ್ಲ ಪಾಪ.
ಸನ್ಮುಖಿ ಅವರು ಹಾಗಾದ್ರೆ.
ಸನ್ಮುಖಿ ಯಾವಾಗಲೂ ನಗ್ತಾ ಇರ್ತಾರೆ. ಈ ಬೇ ಕ್ಯಾಮ್ರಾ ಆಪ್ರೇಟರ್ಸ್ ಆಗಲಿ ಅವ್ರಿಗೆಲ್ಲ ತುಂಬ ಪ್ರೀತಿ ವಿಶ್ವಾಸ ತೋರಿಸ್ತಾರೆ. ಎಷ್ಟು ಪ್ರೀತಿ ವಿಶ್ವಾಸ ತೋರಿಸ್ತಾರೆ ಅಂದರೆ ಅದು ಹೇಳೋಕ್ಕಾಗಲ್ಲ ಬಾಯಲ್ಲಿ, ಅಷ್ಟು ಪ್ರೀತಿ ವಿಶ್ವಾಸ. ಹಾಗೆ ಇವ್ರು ಹೇಳ್ದಂಗೆ ತುಂಬ ಊಟದ ವಿಚಾರವಾಗಿ ಮಾತಾಡಂಗೆ ಇಲ್ಲ ಪಾಪ. ಕ ಅಂಥ ಕಾಡಲ್ಲೂ ನಮಗೆ ಊಟಗಳು ತಗೊಂಬಂದು ಕೊಟ್ಟಿದ್ದಾರೆ, ಆನ್ ಟೈಮ್ ಇರ್ತಿತ್ತು.
ಆನ್ ಟೈಮ್
ಆ ಟೈಮೇ ನಾನು ತಿಂತಾ ಇದ್ದೆ ಸರ್, ಆನ್ ಟೈಮಲ್ಲೇ ತಿಂತಾ ಇದ್ದೆ.
ಮತ್ತು ಇನ್ನೊಂದೇನೆಂದರೆ ಸರ್, ಇನ್ನೊಂದೇನೆಂದರೆ ನಾಲ್ಕೂವರೆ ಐದು ಗಂಟೆಗೆ ಸೆಟ್ಟಲ್ಲಿ ಇರ್ತಾ ಇದ್ವಿ ಸರ್, ಒಂಬತ್ತುವರೆಗೆ ಬರೋರು ಸರ್.
ಹೌದು, ಆನ್ ಟೈಮಲ್ಲಿ ಅವರು ತಿನ್ನೋರು. ಹ್ಞೂ
ಅದೇ
ಅಲ್ಲ, ಇದನ್ನ ಉಲ್ಟಾ ಹೇಳಿದ್ರೆ ಕರೆಕ್ಟಾಗಿ ಹೇಳಿದ್ರ?
ಉಲ್ಟಾ ಹೇಳ್ತಿದ್ದೀನಿ ಸರ್.
ಉಲ್ಟಾ.
ಹೌದಾ?
ಪಾಪ ನಿಜ ನಿಜ ಹೇಳ್ಬೇಕು ಸರ್, ನಾವು ಬೇರೆ ಕಡೆ ನೋಡಿದ್ರೆ ಆರ್ಟಿಸ್ಟ್ಗಳಿಗಿಂತ ಆರ್ಟಿಸ್ಟ್ಗಳು ಬರ್ತಾರೆ, ಆಮೇಲೆ ಡೈರೆಕ್ಟರ್ ಬರ್ತಾರೆ, ಅದೆಲ್ಲ ನೋಡಿದೀವಿ.
ಸೂಪರ್.
ಇವ್ರ ಪಾಪ ಆಲ್ರೆಡಿ ಬಂದು ಕೂತು
ಇಷ್ಟು ಬೇಗ? ಓ ಮೈ ಗಾಡ್.
ಸರ್ ಐದು ಗಂಟೆಗೆ ಹದಿನಾಲ್ಕು ಮಿಸ್ ಕಾಲ್ ಇರುತ್ತೆ ಸರ್, ಐದು ಗಂಟೆ ಬೆಳಗಿನ ಜಾವ ಐದು.
ನಮಗೆಲ್ಲರಿಗೂ.
ನಾವು ಹೆಂಗಂದ್ರೆ ಹಿಂಗೆ ತಗೋದು, ಅಯ್ಯೋ ಇವ್ರು ಯಾಕಾದ್ರೂ ಮಾಡ್ತಾರೆ ಒಳಗಿಟ್ಕೊಳ್ಳೋದು.
ನಾನು ಹಿಂಗೆ ಮಾಡಿಲ್ಲ ಸರ್.
ನಾನು ಎಷ್ಟೋ ಸರಿ sir first starting day second day okay sir ಆಗಲ್ಲ, ಹನ್ನೆರಡು ಗಂಟೆಗೆ ಕ್ಲೋಸ್ ಆಗಿರುತ್ತೆ, ಐದು ಗಂಟೆಗೆ ಸ ಒಂದು ಎರಡು ಮೂರು ಸರಿ ಸ್ವಿಚ್ ಆಫ್ ಆಗೋಗೈತೆ ರೀ ಸಾರಿ ಅಂದ್ಬಿಟ್ಟು ನಾನೇ ಸ್ವಿಚ್ ಆಫ್ ಮಾಡಿಬಿಟ್ಟಿದ್ದೀನಿ ಎಷ್ಟೋ ಸರಿ. ಆ ಥರ ಎಲ್ಲ ಇವ್ರದ್ದು ಇನ್ನೊಬ್ರಿಗೆ ಹೇಳೋರು ಇವರು, ಅವ್ರು ಇನ್ನೂ ಇವ್ರಕ್ಕಿಂತ ಫಸ್ಟು ಮೂರುವರೆ ರಾತ್ರಿಗೆ ಫೋನ್ ಮಾಡ್ಬಿಟ್ಟು ಹಲೋ ರೆಡಿ ಇದ್ದೀರಾ?
ಆ್ಯಕ್ಚುಲಿ ಅದು ಮೇಕಿಂಗ್ ವಿಡಿಯೋ ಮಾಡೋದು ಚೆನ್ನಾಗಿರೋದು. ಅಲಾರಾಮ್ ಅಂತಿದ್ದಾರೆ ನಮ್ಮ ಹತ್ರ ಒಬ್ರು, ಬಟ್ ಅವ್ರಿಗೆ ಹೆಸರು ನರಸಿಂಹಮೂರ್ತಿ ಅಂತ ಏನು ಕುಣಿಗಲ್ ಅವರು.
ಓ ಹೌದು,
ಅಲಾರಾಮ್ ಇನ್ನೊಂದು ಹೇಳ್ಬೇಕಂದ್ರೆ ನರಸಿಂಹಮೂರ್ತಿ ಅಂತ ಹೇಳ್ಬೇಕು ಸರ್.
ಓ
ನೀವು ಎಕ್ಸಾಕ್ಟ್ ಏನು ಟೈಮ್ ಹೇಳ್ತೀರ ಅವ್ರಿಗೆ ಆ ಟೈಮಲ್ಲಿ
ನಮ್ಮ ಟೀಮಿನ ಅಲಾರಾಮ್ ಸರ್ ಅವರು.
ಮಾಡ್ತಾರೆ.
ಅದಿನ್ನೂ ಅದು ಅಲಾರಾಮ್ ಮಾಡಿದ್ರಲ್ಲ, ಆಲ್ರೆಡಿ ಬಂದ್ಬಿಟ್ಟು ಹೇಳ್ರಪ್ಪ ಟೈಮ್ ಅಂತ ಹೇಳ್ರಿ, ಡೈರೆಕ್ಟ್ರ್ ಬಂದು
ಓ
ಇವ್ರು ಬಂದು ಎಬ್ಸಿದ್ರು ನಾವು ಎದೊಳ್ತಿದ್ವೋ ಇಲ್ವೋ ಸರ್.
ಬೈತಾರೆ ಹೇಳ್ರಿ ಅನ್ನೋಂತ ಹೇಳೋರು ಎಲ್ರಿಗೂ.
ಓ
ಅವ್ರು ಬಂದು ಹೇಳಿದ್ರೆ ಹಾಂ ಸರ್ ಎದ್ದೆ ಸರ್.
ಓ
ಇವ್ರು ಬಂದಾಗ ಸರ್ ಇನ್ನೊಂದು ಟೆನ್ ಮಿನಿಟ್ಸ್ ಸರ್ ಬರ್ತೀನಿ ಸರ್, ಸರ್ ಇನ್ನೊಂದು ಫಿಫ್ಟೀನ್ ಮಿನಿಟ್ಸ್. ಅವ್ರು ಬಂದ್ಬಿಟ್ಟು ಏನಮ್ಮ ಎದೊಳಲ್ವೇನಮ್ಮ, ಶೂಟಿಂಗ್ ಮಾಡಲ್ವೇನಮ್ಮ ಅಂದರೆ ಸಾಕು, ಹಾಂ ಬಂದೆ ಸರ್.
ಸರ್ ಬರಲಿಲ್ಲ ರೂಮ್ಗೆ ಬಂದ್ಬಿಡೋರು ಸರ್,
ಎಷ್ಟು
ಅಯ್ಯೋ,
ರೂಮ್ಗೆ ಬಂದ್ಬಿಟ್ಟು ಬನ್ನಿ ಬನ್ನಿ ಬೇಗ ಬನ್ನಿ ಅಂತ ಹೇಳ್ಕೊಂಡು ಹೋಗೋರು ಅಲ್ಲಿಂದ. ಆ ಥರ
ಇನ್ನೊಂದು ತುಂಬ ಕಾಳಜಿ ವಹಿಸಿದ್ದಾರೆ ನರಸಿಂಹಮೂರ್ತಿ ಅನ್ನೋರು. ಹೀಟ್ರ್ ಅಂದರೆ ನೀರು ಬೇಕಾದ್ರೆ ಹೀಟ್ರ್ಗಾಲೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಆರ್ಟಿಸ್ಟ್ ಎಬ್ಸೋರು. ಅಂದ್ರೆ ಅಷ್ಟು ಅವ್ರಿಗೆ ಒಂದೇನಾದ್ರು ಒಂದು ಹೇಳಿದ್ರೆ ಅಷ್ಟೊಂದು ವರ್ಕ್ ಉಜುರ್ಗೆ
ಹೌದು ಹೌದು,
ಮಿ ಮಿಲ್ಟ್ರಿ ಮಿಲ್ಟ್ರಿ ಥರ ಇತ್ತು ಸರ್.
ಮಾಡಿಬಿಟ್ಟು ಮಾಡಿಕೊಡೋರು. ಅದು ಮಾತ್ರ ಹೇಳ್ಬೋದು ನಿಜ.
ಹಾಂ, ಮಿಲ್ಟ್ರಿ ಕ್ಯಾಂಪ್ ಥರ ಇತ್ತು.
ಸರ್ ನೀವೇ ಹೇಳಿ ಸರ್, ಯಾವ್ದಾರ ಒಂದು ನೀವು ಪಾಯಿಂಟ್ ಹೇಳಿ ಸರ್ ನೋಡೋಣ ಅವ್ರ
ಇನ್ನೊಂದು ನಮ್ಮ ಇಲ್ಲಿ ಹಾಂ ಯಾವ್ದು ಸರ್ ಯಾವುದು
ಉಲ್ಟಾ.
ಉಲ್ಟಾ ಹೇಳ್ಬೇಕು,
ಉಲ್ಟಾ ಪಾಯಿಂಟಾ ಸರ್?
ಉಲ್ಟಾ ಉಲ್ಟಾ.
ಖರ್ಚೇ ಮಾಡಿಸಿಲ್ಲ ನೀ ಸರ್.
ನಮ್ಮ ಸಿನಿಮಾಗೆ ಒಂದು one man one man army type work ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ, ಬಟ್ ಅವ್ರು ಆ ಥರ ಮಾಡಲಿಲ್ಲ ಸರ್ ಅಷ್ಟೇ.
ಓ ಸರ್ ಹಾಕ್ಬಿಟ್ರು. ಬಟ್ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ ನೋಡಿ, ಸುಮ್ಮನೆ ಹೇಳ್ದೆ ಅಷ್ಟೇ, back to back back to back ಎಷ್ಟು ಬಂತು ವಿಷಯಗಳು.
ಅದೇ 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 ಸರ್.
ಅಲ್ಲ, ನಿಜ ಹೇಳ್ಬೇಕಂದ್ರೆ ಒಂದು ಈ Ravutha ತಂಡಕ್ಕೆ ಒಂದು ಒನ್ ಮ್ಯಾನ್ ಆರ್ಮಿ ಅಂತಂದ್ರೆ ನಮ್ಮ ಡ್ಯಾಡ್ಸ್ ಇದ್ರು ಅವ್ರು.
ಅವರೇ
ನಿಜ ಹೇಳ್ಬೇಕಂದ್ರೆ ಹ್ಯಾಟ್ಸಪ್ ಹೇಳ್ಬೇಕು ಅದು ಮಾತ್ರ.
ಸರ್ ಕನ್ವೆ ಆಯ್ತಾ
ಒಂದು ತಂಡ ಕಟ್ಕೊಂಡು
ಆಯ್ತು,
ಅವ್ರು ಹೇಳಿದ್ದು?
ಇಲ್ಲಿವರೆಗೂ ಸಿನಿಮಾ ಮುಗಿಸ್ಕೊಟ್ಟಿದ್ದಾರೆ.
ಭಯಂಕರ ಸರ್. ಇಷ್ಟು ನೋಡ್ಕೊಳ್ಳೋಣ ಸರ್,
ನೆಕ್ಸ್ಟ್ ಸೀನ್ ಬಗ್ಗೆ ದಯವಿಟ್ಟು ಸೊ ಅವರನ್ನ ನೋಡ್ಕೊಳ್ಳಿ.
ನಾನು ಅದಕ್ಕೆ ಒಂದು ಪಾಸಿಟಿವ್ ಹೇಳಿದ್ದೀನಿ ಸರ್.
ನೋಡ್ಕೊಳ್ಳಲ್ಲ ಸರ್. ಹ್ಞೂ
ಅದಕ್ಕೆ ನಾವು ಉಲ್ಟಾನೆ ಹೇಳ್ಸೋದು. ಉಲ್ಟಾ ಆದ್ರೆ ಚೆನ್ನಾಗಿ ಹೇಳ್ತಾರೆ, ಡೈರೆಕ್ಟ್ ಹೇಳೋರು ಈ ವಿಷಯನೇ ಹೇಳಲ್ಲ ಅವರು.
ಅದೇ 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 ತುಂಬ ಹೇಳಲ್ಲ ಹೇಳಲ್ಲ.
ಇಲ್ಲ, ಇದು ನಾನು ಸುಮಾರಷ್ಟು ಸಲ ಹೇಳಿದ್ದೀನಿ ಸರ್.
ಏ ಚೆನ್ನಾಗಿದೆ ನೋಡಿ ಸರ್. ಹೌದು, ಹಂಗೆ ಉಲ್ಟಾ ಹೇಳಿಸಿ ಎಷ್ಟು ಸರಿ ಎಷ್ಟು ಡೈರೆಕ್ಟ್ರಿಗೆ ಹೇಳಿಸಿ ಬಯಸಿದ್ದೀರಾ ಈ ಥರ?
ಹೌದು,
ಇಲ್ಲ ಇಲ್ಲ
ತುಂಬಾ ಸಲ ಎಲ್ಲಾರ್ಗು ಹೇಳ್ತೀವಿ.
ಇಲ್ಲ, ನಿಮ್ಮ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೀವು ಉಲ್ಟಾ ಹೇಳಂತ
ನಮ್ ಪ್ರತಿ ಇಂಟರ್ವ್ಯೂನಲ್ಲೂ ಇದು ಇರುತ್ತೆ ಕಾನ್ಸೆಪ್ಟ್, ಅವ್ರು
ಹಾಂ
ಅಲ್ಲ, ನಿಮ್ಮ ನಿಮ್ಮ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೀವು ಉಲ್ಟಾ ಹೇಳಂತ ಹೇಳಿದಿರಾ, ಬಟ್ ನಮ್ಮ ಜನರ ಆಡಿಯನ್ಸ್ ಅಲ್ಲಿ ಅವ್ರಿಗೆ ಅರ್ಥ ಆಗಿರುತ್ತೆ, ಅವ್ರಿಗೆ ಅರ್ಥ ಆಗಿರುತ್ತೆ.
ಕನ್ವೆ ಮಾಡ್ಬೇಕು ಅಂತ ನಾವು. ಹಾ ಹಾ ಅರ್ಥ ಆಗಿರುತ್ತೆ, ಫಸ್ಟ್ ಅಲ್ಲಿ ಬಂದಿರುತ್ತಲ್ಲ, ಅರ್ಥ ಆಗಿರುತ್ತೆ. ಹೌದು.
ಯಾರು ಉಲ್ಟಾ.
Thank you sir, all the best ನಿಮ್ಗೆಲ್ಲರಿಗೂ.
Thank you sir.
Thank you sir.
ತುಂಬಾ ಚೆನ್ನಾಗಿ ಇಷ್ಟೊತ್ತು ನನ್ನ ಜೊತೆ ಕಾಲ ಕಳೆದ್ರೆ. ಆಕ್ಚುಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಅದು ಮೈನ್. ಸೊ Ravutha, ಸೊ ಥಿಯೇಟ್ರಿಗೆ ಬಂದು ಫಸ್ಟ್ ಸಿನಿಮಾ ನೋಡ್ಬೇಕು, ಆಮೇಲೆ ಓ ಟಿ ಟಿನಲ್ಲಿ ತುಂಬಾ ಹಿಟ್ ಆಗೋದು ಇದ್ದೇ ಇರುತ್ತೆ. ಈ ಥರ ಸಿನಿಮಾಗಳು ಆಕ್ಚುಲಿ ಓ ಟಿ ಟಿ ಚೆನ್ನಾಗಿ ಹೋಗುತ್ತೆ, ಸೊ ಥಿಯೇಟ್ರಲ್ಲೂ ಓಡಬೇಕು.
ಹ್ಞೂ ಹ್ಞೂ ಓ ಟಿ ಟಿಲಿ ಹೋಗುತ್ತೆ. ಹ್ಞೂ
ಸೊ ಡೈರೆಕ್ಟ್ ಸರ್ ನೀವು ಹೇಳಿ finally.
Finally ಹೇಳಬೇಕು ಅಂದರೆ, Ravutha ಸಿನಿಮಾನ ಅಂದರೆ ಇಷ್ಟು ವರ್ಷಗಳ ಕಾಲ ನಾವು ಸಿನಿಮಾ ಇಂಡಸ್ಟ್ರಿಲಿ ಕೆಲಸ ಮಾಡಿ, ಕೆಲವೊಂದಿಷ್ಟು ಗುರುಗಳ ಸಲಹೆ ತಗೊಂಡು, ಕೆಲವೊಂದಿಷ್ಟು ಜನರುಗಳ ಹತ್ರ ನಾವು ನಮ್ಮ ಸಿನಿಮಾ ಕಲಿತು, ಅವರು ಕೂಡ ಗುರುಗಳೇ. ಅವರು ಫಸ್ಟು ನನ್ನ ನನಗೆ ಸಿನಿಮಾ ಕಲಿಸಿದ ಗುರುಗಳಾಗಲಿ, ಆಮೇಲೆ ಏನಂತಾರೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನನಗೆ ಸಪೋರ್ಟ್ ಮಾಡಿದಂತಹ ಗುರುಗಳಿಗಾಗಲಿ, ಅದಾದಮೇಲೆ ನನ್ನ ಇಡೀ ತಂಡಕ್ಕೆ ಅಂದರೆ ನನ್ನ ಗೆಳೆಯ ವೃಂದಕ್ಕಾಗಲಿ, ಆಮೇಲೆ ನನ್ನ ಹಿತೈಷಿಗಳಿಗಾಗಲಿ, ನನ್ನ ಗುರು ಹಿರಿಯರಾಗಲಿ, ಅಥವಾ ನನ್ನ ಹೆತ್ತ ತಂದೆ ತಾಯಿಗಳಾಗಲಿ, ಎಲ್ಲರಿಗೂ ಈ ನನ್ನ ಸಿನಿಮಾನ ಫಸ್ಟು ನಾನು ಅರ್ಪಣೆ ಮಾಡ್ತೀನಿ. ಕಾರಣ ಇಷ್ಟೇ, ಪ್ರಪ್ರಥಮ ಸಿನಿಮಾ, ಆ ಪ್ರಪ್ರಥಮ ಸಿನಿಮಾದಲ್ಲಿ ಮಾತ್ರ ನಾನು ಈ ಕೆಲಸ ಮಾಡೋಕ್ಕೆ ಅನುವಾಗುತ್ತೆ. ಎಸ್ಪೆಷಲಿ ಎರಡನೇ ಸಿನಿಮಾ ಮೂರನೇ ಸಿನಿಮಾ ಹೆಂಗೆ ಹೋಗುತ್ತೋ ನಂಗೆ ಗೊತ್ತಿಲ್ಲ. ಪ್ರಪ್ರಥಮ ಸಿನಿಮಾ ಅನ್ನೋದು ಅದು ಒಂದು ಬಾಂಧವ್ಯ. ನಾ ನಾನು ಅಂದರೆ ಇದರಲ್ಲಿ ಸಾವಿನ ನಂತರ ಹೇಳೋದ್ರಂದರೆ ನಾವು ಸಾಯೋವರೆಗೂ ಕೂಡ ಅದು ನಮ್ಮ ನೆನಪಲ್ಲೇ ಇರುತ್ತೆ. ಈ ಇಂಟರ್ವ್ಯೂ ಕೂಡ ನೆನಪಲ್ಲೇ ಇರ್ತಾರೆ, ನೀವು ಕೂಡ ನೆನಪಲ್ಲೇ ಇರ್ತೀರಿ. ಯಾಕಂದರೆ ಪ್ರಪ್ರಥಮ ಅನ್ನೋದೊಂದು ಅಷ್ಟು ಗಟ್ಟಿತನ. ಅದಕ್ಕೆ ನಾವು ಮುಂದೆ ಸಿನಿಮಾ ಮಾಡ್ತೀವೋ ಬಿಡ್ತೀವೋ ಅದು ನೀವು ಮರಿಬೋದು, ನಮ್ಮಂಥವ್ರು ಸಾವಿರ ಜನ ನಿಮಗೆ, ಬಟ್ ಆದರೆ ನಾವು ಮರೆಯಲ್ಲ ಅದನ್ನು. ಹಂಗಾಗಿ ಅವರೆಲ್ಲರಿಗೂ ಕೂಡ ಈ ಸಿನಿಮಾನ ನಾನು ಅರ್ಪಣೆ ಮಾಡ್ತೀನಿ. ತದನಂತರ ನಾನು ಬರೀ ಇದು ಉತ್ತರ ಕರ್ನಾಟಕದ ಸೊಗಡಿನ ಸಿನಿಮಾ ಅಂತ ನಾವು ಹೇಳ್ಕೊಂಡ್ ಬಂದ್ರೂ ಕೂಡ ನಿಜವಾಗ್ಲೂ ಹೇಳ್ತೀನಿ, ಬರೀ ಉತ್ತರ ಕರ್ನಾಟಕಕ್ಕೆ ಅಷ್ಟನ್ನು ಸೀಮಿತ ಇಲ್ಲ, ಎಲ್ಲ ವರ್ಗಕ್ಕೂ ಇದು ಸೀಮಿತ ಇದೆ. ನಾನು ಒಂದು ಒಂದು ಅಂದರೆ ಮೇಕಿಂಗ್ ವಿಷಯ ಆಗಲಿ, ಅನ್ನ ಟ್ವೆಲ್ತ್ ಸೆಂಚುರಿನ ತೋರಿಸೋ ವಿಷಯ ಆಗಲಿ, ಸಿನಿಮಾನ ಕಟ್ಟಿಕೊಡೋ ಅಂಥ ಒಂದಿಷ್ಟು ಅಂಶಗಳನ್ನ ತೋರ್ಸೋಕ್ಕೋಸ್ಕರ ನಾನು ಉತ್ತರ ಕರ್ನಾಟಕ ಅಂಶಗಳನ್ನ ಇಟ್ಕೊಂಡು, ಅದು ನನ್ನ ನೇಟಿವ್ ಆಗಿರೋದ್ರಿಂದ ಅದನ್ನು ನಾನು ಎಷ್ಟು ಚೆನ್ನಾಗಿ ತೋರ್ಸೋಕ್ಕೆ ಸಾಧ್ಯ ಆಗುತ್ತೆ ಅದನ್ನು ತೋರಿಸೋ ಒಂದು ಪ್ರಯತ್ನದಿಂದ ಆ ಒಂದು ಕೆಲಸ ಮಾಡಿದ್ದೀನಿ. ದಯವಿಟ್ಟು ಎಲ್ಲರಿಗೂ ಕೂಡ ಈ ಸಿನಿಮಾ ಇಷ್ಟ ಆಗುತ್ತೆ. ನಮ್ಮೆಲ್ಲರ ಕನಸು, ನಮ್ಮ ಮತ್ತು ನಮ್ಮ ಪ್ರೊಡ್ಯೂಸರ್ದು, ನಮ್ಮ ನಾಯಕ ನಟ ಮತ್ತು ನಾಯಕ ನಟಿ, ಇನ್ನುಳಿದ ಕಲಾವಿದರು ಮತ್ತು ನನ್ನೊಂದಿಗಿರೋ ತಂತ್ರಜ್ಞರು ಕೂಡ ಅವರೆಲ್ಲರ ಪರಿಶ್ರಮ ತುಂಬ ಅಂದರೆ ತುಂಬ ಕನಸಿಟ್ಕೊಂಡು ಮಾಡಿದಂಥ ಸಿನಿಮಾ. ಎಲ್ಲರಿಗೂ ಕೂಡ ಇದ್ರ ಮೇಲೆ ಒಂದು ಹೋಪ್ ಇದೆ. ಆ ಹೋಪು ನೀವೊಮ್ಮೆ ಸಿನಿಮಾ ನೋಡಿ, ಅದ್ರ ಬಗ್ಗೆ ಒಂದು ರಿವ್ಯೂ ಕೊಟ್ಟು ಚೆನ್ನಾಗಿ ನೀವು ಮೌತ್ ಪಬ್ಲಿಸಿಟಿ ಆಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಕಾಯ್ತಾ ಇದ್ದೀವಿ. ಸಕಲ ಕರ್ನಾಟಕ ಜನತೆಗೆ ಈ ಸಿನಿಮಾನ ಮುಡಿಪಾಗಿಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಸಿನಿಮಾನ ಇದೇ ಜನವರಿ ಮೂವತ್ತೊಂದಕ್ಕೆ ಬಂದು ನೋಡಿ, ನಮ್ಮನ್ನು ಇನ್ನಷ್ಟು ಸಿನಿಮಾಗಳನ್ನ ಮಾಡೋಕ್ಕೆ ಪ್ರೋತ್ಸಾಹಿಸಿ ಅಂತ ಮಾತ್ರ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ sir.
Thank you thank you sir, and all the best ಎಲ್ಲ.
thank you sir,
Thank you sir.
Thank you sir, thank you.
thank you.